ಎಲ್ಲರಿಗೂ ನಮಸ್ಕಾರ. ಪೂಜಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾ ಮಾರ್ಕೆಟ್ಗೆ ಹೋಗಿದ್ದೀನಿ ರೀ, ಅಲ್ಲಿ ಸ್ವೀಟ್ ಕಾರ್ನ್ ಬಂದಿದ್ದು. ಸ್ವೀಟ್ ಕಾರ್ನ್ ತೆನಿ ತೊಗೊಂಬಂದಿದ್ದೀನಿ ರೀ ಒಂದು ನಾಲ್ಕೈದು. ಅದಕ್ಕೆ ಅದ್ರಲ್ಲಿಂದ ಯಾವ್ದಾರ ಒಂದು ಹೊಸ ರೆಸಿಪಿ ಮಾಡಬೇಕು ಅಂಥೇಳಿ ಮಾಡೀನಿ ರೀ. ದರಾಸರೆ ಅದು ಇದು ಮಾಡ್ಕೊಂಡು ತಿಂದಿದ್ದು ಆಗಿರ್ತದೆ, ಕುದ್ಸ್ಕೊಂಡು ತಿಂದಿರ್ತೀವಿ, ಸುಟ್ಕೊಂಡು ತಿಂದಿರ್ತೀವಿ. ಆ ಸ್ವೀಟ್ ಕಾರ್ನಲ್ಲೇ ಹೊಸ ರೆಸಿಪಿ ಮಾಡೀನಿ ರೀ ಒಂದು. ಅದು ಹೆಂಗೆ ಮಾಡೋದು ಅಂತ ನೋಡುಂಬರ್ರಿ. ಈಗ ನೋಡ್ರಿ, ಮೊದಲಿಗೆ ಅದು ಸೊಪ್ಪಿ ಇರ್ತದೆ ಮ್ಯಾಲ, ಒಂದು ತೆನಿ ತೊಗೊಂಡು ಅದೆಲ್ಲ ಸೊಪ್ಪಿ ತೆಗಿಬೇಕು. ಸೊಪ್ಪಿ ತೆಗೆದು ಅದ್ರ ಮ್ಯಾಲೆ ಗುಂಜು ಗುಂಜು ಇರ್ತದೆ ಕೂದಲು ಟೈಪ, ಅವೆಲ್ಲ ಸ್ವಚ್ಛ ತೆಗಿಬೇಕು ರೀ. ಈ ಥರ ಎಲ್ಲ ಸ್ವಚ್ಛ ಆಗ್ಯದ ನೋಡ್ರಿ. ಈ ಥರ ಸ್ವಚ್ಛ ಆಗಿಂದ ಅದ್ರಾಗ ಒಂದ್ರಾಗ ಎರಡು ಮುರ್ಕೋಬೇಕು. ಮುರ್ಕೊಂಡು ಕಾಳು ಸುಲ್ಕೋತ ಕೂತ್ರ ತಡ ಆತದ. ಅದಕ್ಕೆ ಒಂದು ಚಾಕು ತೊಗೊಂಡು ಈ ಥರ ಹಿಂಗಿಟ್ಟು ಎಲ್ಲ ಚಂದಾಗಿ ಹೆಚ್ಕೊಂಡು ತಕ್ಕೊಂಬಿಡ್ಬೇಕ್ರಿ. ಅವು ಕಾಳು ಕಡಿಕೆ ಆಗಿಬಿಡ್ತಾವೆ. ಈ ಥರ ಚಾಕುದ್ಲೆ ಅಷ್ಟು ಕಾಳು ಕಡಿಕೆ ಮಾಡ್ಕೋರಿ. ಕಡಿಕೆ ಮಾಡ್ಕೊಂಡು ಒಂದು ಬುಟ್ಟ್ಯಾಗ ತೆಗೆದಿಟ್ಕೋರಿ. ಹಿಂಗಾದ್ರೆ ಜಲ್ದಿ ಜಲ್ದಿ ಬಂದ್ಬಿಡ್ತಾವ್ರಿ. ಇಲ್ಲ ಒಂದು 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 ಕಾಳು ಜಲ್ದಿ ಬರುದಿಲ್ಲ ಅವು. ಅದ್ರ ಸಲುವಾಗಿ ಈ ಥರ ಚಾಕುಲಿ ತಕ್ಕೊಂಬಿಟ್ರಾಯ್ತು, ಬಂದ್ಬಿಡ್ತಾವ್ರಿ ಅವು. ಅವು ಒಂದು ಬುಟ್ಟ್ಯಾಗ ಹಾಕೊಂಡು ತೆಗೆದಿಟ್ಕೋರಿ. ಈಗ ಅದ್ರ ಕೂಡ ಒಂದೆರಡು ಉಳ್ಳಾಗಡ್ಡಿ ತೊಗೋಬೇಕ್ರಿ. ತೊಗೊಂಡು ಚಂದ ಎಲ್ಲ ಸಿಪ್ಪಿ ತೆಗೆದು ತೆಳ್ಳಗೆ ಹಿಂಗೆ ಉದ್ದುದ್ದ ಹೆಚ್ಚಿಟ್ಕೋಬೇಕ್ರಿ. ಈಗ ತೆಳ್ಳಗೆ ಉದ್ದುದ್ದಾಗಿ ಹೆಚ್ಕೊಂಡಿದ್ದು ಉಳ್ಳಾಗಡ್ಡಿ ರೀ, ಆ ಸ್ವೀಟ್ ಕಾರ್ನ್ ತೆಗ್ದಿವಲ್ಲ ಅದೇ ಬುಟ್ಟಿಗೆ ಇವು ಹಾಕ್ರಿ ತೆಗೆದೆಲ್ಲ. ಈಗ ಒಂದು ಮೂರ್ನಾಲ್ಕು ಹಸಿ ಮೆಣ್ಸಿನ್ಕಾಯಿ ತೊಗೊಂಡ್ರಿ, ಸಣ್ಣಗೆ ಹೆಚ್ಚಬೇಕು. ಸಣ್ಣಗೆ ಹೆಚ್ಚಿ ಅದೇ ಬುಟ್ಟ್ಯಾಗ ಇವು ಹೆಚ್ಕೊಂಡ್ರಿ ಮೆಣ್ಸಿನ್ಕಾಯಿ ತಕ್ಕೋರಿ. ಈಗ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕೋರಿ. ಈಗ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ರಿ. ಅರ್ಶಿನ ಪುಡಿ ಹಾಕಿ ಚಂದಾಗಿ ಎಲ್ಲ ಉಪ್ಪು ಅದು ಹಾಕಿರ್ತೀವಲ್ರಿ, ಅದೆಲ್ಲ ಕಲಿತ್ರ ನೀರು ನೀರು ಬಿಡ್ತದೆ. ಮೊದ್ಲು ಉಳ್ಳಾಗಡ್ಡಿ, ಅವು ಮೆಣ್ಸಿನ್ಕಾಯಿ, ಆ ಸ್ವೀಟ್ ಕಾರ್ನ ಎಲ್ಲ ಕಾಳುಗಳು ಚಂದ ಕೈಲೇನೆ ಕಲಸ್ಕೋಬೇಕ್ರಿ. ಅವು ಚಮಚದ್ಲೆ ಚಲೋ ಅನ್ಸಲ್ಲ, ಅದ್ರ ಸಲುವಾಗಿ ಕೈಲೇನೆ ಕಲಸ್ಕೋಬೇಕು. ಈಗ ಅದಕ್ಕೆ 1-2 ಚಮಚ ಕಡ್ಲೆ ಹಿಟ್ಟು, 1 ಚಮಚ ಅಕ್ಕಿ ಹಿಟ್ಟು ಹಾಕಿ ಮತ್ತು ಚಂದ ಕಲಸ್ಕೋರಿ. ಕಲಸ್ಕೊಂಡು ಒಂದು ಚಿಟಿಕಿ ಸೋಡಾ ಹಾಕ್ರಿ. ಈಗ ಅದಕ್ಕೆ ಸೋಡಾ ಹಾಕಿ ಚಂದ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತೆ ಕಲಸ್ರಿ. ಯಾಕಂದ್ರೆ ಒಮ್ಮೆ ನೀರು ಹಾಕೋಕೆ ಇವು ಕಾಳು ಕಾಳು ಇರ್ತಾವಲ್ಲ, ಎಲ್ಲ ರಾಡಿ ಆಗಿಬಿಡ್ತದೆ. ರಾಡಿ ಆಯ್ತಂದ್ರೆ ಬಜ್ಜಿ ಚಲೋ ಆಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಂದ ಸ್ವಲ್ಪ ಗಟ್ಟಿನೂ ಇರಬಾರ್ದು, ಸ್ವಲ್ಪ ಪೂರ ಅಳಕೂ ಇರಬಾರ್ದು, ಮೀಡಿಯಮ್ ಸೈಜ್ ಕಲಸ್ಕೊಂಡು ಇಟ್ಕೋರಿ. ಈಗ ಗ್ಯಾಸ್ ಹೊತ್ತಿಸಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಡ್ರಿ. ಆ ಕಡಾಯಿಗೆ ಎಣ್ಣೆ ಹಾಕ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಡ್ರಿ. ಈಗ ಎಣ್ಣೆ ಕಾಯ್ದಾದ್ರೆ ಹಿಟ್ಟು ಕಲಸಿ ಇಟ್ಕೊಂಡಿವಲ್ಲದು, ಆ ಕಲಸಿ ಇಟ್ಕೊಂಡಿದ್ದು ಹಿಟ್ಟು ಸ್ವಲ್ಪ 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 ಇಷ್ಟು ಇಷ್ಟು ಸಣ್ಣ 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 ಬಿಡ್ರಿ ಅದು ಎಣ್ಣೆಯಾಗ. ಯಾಕಂದ್ರೆ ದೊಡ್ಡ ಬಿಟ್ಟೇವಂದ್ರೆ ಅವು ಸ್ವೀಟ್ ಕಾರ್ನ ದಪ್ಪ ಇರ್ತಾವಲ್ರಿ ಕಾಳು, ಅವು ಬೇವಿದಿಲ್ಲ. ಅವು ನಾವು ಮೊದ್ಲಂತೂ ಕುದಿಸ್ಲಾರ್ದೆ ಹಾಗೆ ತೊಗೊಂಡಿರ್ತೀವಿ. ಸ್ವೀಟ್ ಕಾರ್ನ ಎಳಿನೇ ಇರ್ತಾವ, ಎಣ್ಣೆ ಒಳಗೆ ಬೆಂದು ಬರ್ತಾವ. ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಸಣ್ಣ ಅವು ಉಳ್ಳಾಗಡ್ಡಿ ಉದ್ದುದ್ದು ಹೆಚ್ಚಿರ್ತೀವಿ, ಅಡ್ಡ ತಿಡ್ಡ ಆತಾವ ಖರೆ, ಅಂದ್ರೆ ಗುಂಡು ಗುಂಡೆ ಆಗ್ಬೇಕತ್ತೇನಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಬಿಟ್ರೆ ಚಲೋ ಆತಾವ್ರಿ. ಚಲೋ ಉಂಗೊಯ್ತಾವ ಒಳಗೆಲ್ಲ, ಬೆಂದು ಬರ್ತಾವ ಒಳಗೆಲ್ಲ. ಈ ಥರ ಚಂದಾಗಿ ಬೇಯಿಸ್ಬೇಕ್ರಿ. ಒಂದು ಸೈಡ ಚಂದಾಗಿ ಕೆಂಪಾಗ್ಯಾವ್ರಿ. ಈಗ ಅದು ಹೊಳ್ಳಿಸಿ ಹಾಕೋರಿ. ಹೊಳ್ಳಿಸಿ ಹಾಕೊಂಡು ಅದು ಸೈಡ್ನು ಚಂದ ಕೆಂಪಾಗಂಗೆ ಬೇಯಿಸ್ರಿ.
ಗ್ಯಾಸ ಪೂರಾ ಜೋರು ಇಡಬೇಡ್ರಿ. ಪೂರಾ ಜೋರು ಇಟ್ಕೊ ಭಾಳ ಹೊತ್ತೊತ್ತನಂಗೆ ಆಗ್ಬಿಡ್ತಾವ್ರಿ ಅವು ಎಣ್ಣೆ ಭಾಳ ಕಾಯ್ತಂದ್ರೆ. ಅದ್ರ ಸಲುವಾಗಿ ಸ್ವಲ್ಪ ಮೀಡಿಯಮ್ ಇಡ್ರಿ. ಪೂರಾ ಜೋರು ಇಟ್ಟರು ಬೇಡ, ಪೂರಾ ಸಣ್ಣ ಬೇಡ, ಮೀಡಿಯಮ್ ಇಟ್ಟು ಕರೀರಿ ಅವು. ಈಗ ನೋಡ್ರಿ ಅಷ್ಟು ಬಜ್ಜಿ ಹಿಂಗೆ ಕರ್ ತಕ್ಕೊಂಡಿನಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ ಇವು ಬಜ್ಜಿ. ಅದ್ರ ಕೂಡ ಒಂದು ಸ್ವಲ್ಪ ಟಮಾಟಿ ಸಾಸ್ ಹಾಕ್ಬೇಕ್ರಿ. ಅದ್ರ ಮ್ಯಾಲ ಚಾಟ್ ಮಸಾಲೆ ಉದುರಿಸ್ಬೇಕ್ರಿ ಒಂಚೂರೇ. ಅವು ಬಾಯಾಗಿಟ್ರು ನೋಡ್ರಿ ಮೆಕ್ಕಿ ತಿನ್ನಿ ಕಾಳು ಇಷ್ಟು ಮಸ್ತ್ ಹತ್ತಾವ್ರಿ, ಅದ್ರ ಟೇಸ್ಟ ಭಾರಿ ಮಸ್ತ್ ಹತ್ತಾವ್ರಿ. ಎಂದ ಈಗ ಮಾಡ್ಕೊಂಡು ತಿಂದೇ ಬಿಡ್ಬೇಕು ಈಗ ನಂಗೆ ಅನಿಸ್ತದ ನೋಡ್ರಿ. ಮತ್ತು ಮೇಲೆ ಮೇಲೆ ನಮ್ಮ ಹುಡುಗರು ಸಹಿತ ಮೇಲೆ ಮೇಲೆ ಮಾಡಿ ಇವೇ ತಂದಾಗ ಇವೇ ಮಾಡತ ಬೆನ್ನು ಹತ್ತಿರ್ತಾರ್ರಿ. ಆ ಥರ ನೀವು ಒಂದ್ಸರಿ ಮಾಡ್ಕೊಂಡು ನೋಡ್ರಿ, ಅವೇ ತಿನ್ನಂಗೆ ಅನಿಸ್ತದ್ರಿ ನಿಮಗೂ. ಈಗ ಸ್ವೀಟ್ ಕಾರ್ನ್ ಬಜ್ಜಿ ತಿನ್ಲಿಕ್ಕೆ ರೆಡಿ ರೀ.